ಎಲ್ರಿಗೂ ನಮಸ್ಕಾರ ಫ ಈ ನ ಅಚೀವ್ಮೆಂಟ್ಗೆ ಫಸ್ಟ್ ಐ ಥ್ಯಾಂಕ್ ಮೈ ಪೇರೆಂಟ್ಸ್ ಬಿಕಾಸ್ ಐ ಡಿ ನಾಟ್ ಸೆಲೆಕ್ಟ್ ಎಕ್ಸೆಲ್ ಆ್ಯಕ್ಚುಲಿ ಮೈ ಪೇರೆಂಟ್ಸ್ ಚೂಸ್ ಎಕ್ಸೆಲ್ ಚೂಸ್ಡ್ ಎಕ್ಸೆಲ್ ದೇರ್ ಆರ್ ಸಮ್ ಪಾಯಿಂಟ್ಸ್ ವೈ ಐ ಚೂಸ್ಡ್ ವೈ ಮೈ ಪೇರೆಂಟ್ಸ್ ಚೂಸ್ಡ್ ಎಕ್ಸೆಲ್ ನಾನು ಮತ್ತು ಅಪ್ಪ ತುಂಬ ಕಾಲೇಜಸ್ ನೋಡಿದ್ವಿ ಹೋದಾಗ ಟೆಂತ್ ಪರ್ಸೆಂಟೇಜ್ ಕ್ರೈಟೀರಿಯಾ ಇತ್ತು ಎಕ್ಸೆಲ್ ಅಲ್ಲಿ ಅದಿರಲಿಲ್ಲ ಇವಾಗೂ ಇಲ್ಲ ಅಂತ ಬೆಳಿಗ್ಗೆ ಕೇಳಿದಾಗ ಹೇಳಿದ್ರು ಅನದರ್ ಥಿಂಗ್ ಎನ್ವಿರಾನ್ಮೆಂಟ್ ಈಸ್ ವೆರಿ ಗುಡ್ ಮೈನ್ ಥಿಂಗ್ ಐ ವಾಂಟ್ ಟು ಟೆಲ್ ನಾವು ಎಕ್ಸೆಲ್ ಆಸ್ ಒನ್ ಥಿಂಗ್ ಐ ಥಿಂಕ್ ಸ್ಕಿಟ್ ಮಾಡುವಾಗ ಯು ಪೀಪಲ್ ಆರ್ ಟೆಲ್ಲಿಂಗ್ ಆ ವಾರ್ಡನ್ಸ್ ಯಾವಾಗ ಹೇಳ್ತಿರ್ತಾರೆ ಕ್ಲಾಸ್ಗೆ ಫೈವ್ ಮಿನಿಟ್ಸ್ ಬೇಗ ಬನ್ನಿ ಕ್ಲಾಸ್ಗೆ ಫೈವ್ ಮಿನಿಟ್ಸ್ ಬೇಗ ಹೋಗಿ ಅಂತ ಐ ಆಮ್ ಎಕ್ಸ್ಪೀರಿಯನ್ಸಿಂಗ್ ರೈಟ್ ನೌ ಇನ್ ಏಮ್ಸ್ ಇನ್ ಯುವರ್ ಡಿಗ್ರಿ ದೆರ್ ವಿಲ್ ಬಿ ನೋ ವಾಂಟ್ ಟು ಟೆಲ್ ಗೋ ಫೈವ್ ಮಿನಿಟ್ಸ್ ಅರ್ಲಿ ಬಟ್ ಇಫ್ ಯು ಆರ್ ನಾಟ್ ಆನ್ ಟೈಮ್ ಟು ದ ಕ್ಲಾಸ್ ಯು ಅಟೆಂಡೆನ್ಸ್ ವಿಲ್ ಬಿ ಮಾರ್ಕ್ಡ್ ಎಸ್ ಆಬ್ಸೆಂಟ್ ನನಗೆ ಹೇಳುವಾಗ ನನಗೆ ಹಂಗೆ ಅನ್ನಿಸ್ತಿತ್ತು ಇಟ್ ವಾಸ್ ಲೈಕ್ ಇರಿಟೇಟಿಂಗ್ ಟು ಮೀ ಐ ವಾಸ್ ಗೆಟಿಂಗ್ ಅಂದರೆ ಒಂಥರ ಯಾವಾಗೂ ಹೇಳ್ತಾರಲ್ಲ ಇದೇ ನಮಗೆ ಗೊತ್ತಿರಲ್ವಾ ಅನ್ನೋ ಥರ ಬಟ್ ನೌ ರಿಯಲೈಸ್ ದಟ್ ವಾಟ್ ಸಿಸ್ಟಮ್ ಅಂದರೆ ಆ ಫೈವ್ ಮಿನಿಟ್ಸ್ ಬೇಗ ಕ್ಲಾಸ್ಗೆ ಹೋಗಿ ಅಂತ ಹೇಳಿ ಅದನ್ನೇ ಎಲ್ಲೋ ಅಭ್ಯಾಸ ಫೈವ್ ಮಿನಿಟ್ಸ್ ಬೇಗ ಹೋಗೋದು ದ ಪೀಪಲ್ ಹೂ ಕಮ್ ಒನ್ಸ್ ಪ್ರೊಫೆಸರ್ ಎಂಟರ್ಸ್ ದೆ ವಿಲ್ ನಾಟ್ ಅಲೋ ಎನಿ ಒನ್ ಟು ಎಂಟರ್ ದ ವಿಲ್ ಸೆ ಯು ಪೀಪಲ್ ಕ್ಯಾನ್ ಗೋ ಔಟ್ ಡೂ ವಾಟ್ ಎವರ್ ಯು ವಾಂಟ್ ನೌ ಯು ಪೀಪಲ್ ಡೋಂಟ್ ರಿಯಲೈಸ್ ದಟ್ ಒನ್ಸ್ You go into your future after completing PUC, you will realize that. And another thing, I always be grateful to all of the Excel staff because they are always supportive to the students. The first thing I can say, Chairman, most of the time you will be in campus. Uh, whenever we come out, or స్వల్పల్ల కేబోదు బే క్యాంప్ బేరే కాలేజ్ ఇఫ్ యు వాట్ మీట్ చేర్మెన్ వెన్ హీ విల్ బి హీ ఆర్ వెన్ దే విల్ బి అవైలబల్ బట్ ఇన్ ఎక్సెల్ వీ కెన్ ఆస్క్ వెన్ చర్మన్ విల్ నాట్ బి ధేర్ ఇన్ కాలేజ్ సర్ ఈస్ ఆల్వేస్ అవైలబల్ ఇన్ కాలేజ్ ఆస్ ఐ హ్ సీన్ దట్ వాస్ ద వన్ స్పెషల్ థింగ్ ఐ నోటెడ్ ఇయర్ అండ్ ఐ ఎమ్ గ్రేట్ఫుల్ టు ఎక్సెల్ స్టాఫ్ బికాస్ ఎక్స్పెషలీ ಬೋತ್ ಟೀಚಿಂಗ್ ಆ್ಯಂಡ್ ನಾನ್ ಟೀಚಿಂಗ್ ಎಬೌಟ್ ಟೀಚಿಂಗ್ ಸ್ಟಾಫ್ ಐ ವಾಂಟ್ ಟು ಸೇ ಮೀನ್ಸ್ ವೆನ್ ಎವರ್ ಐ ವುಡ್ ಆ್ಯಸ್ಕ್ ಡೌಟ್ಸ್ ಆರ್ ಎನಿಬಡಿ ಇನ್ ಕ್ಲಾಸ್ ವೇರ್ ಎವರ್ ಇಟ್ ಮೇ ಬಿನ್ ಕಾರಿಡಾರ್ ಆರ್ ವೈಲ್ ಹ್ಯಾವಿಂಗ್ ಫುಡ್ ಸಮ್ವೇರ್ ದೇ ವುಡ್ ಆಲ್ವೇಸ್ ರೆಡಿ ಟು ಎಕ್ಸ್ಪ್ಲೈನ್ ದ ಫಸ್ಟ್ ಥಿಂಗ್ ನಾನು ಏನು ಹೇಳಬೇಕು ಅಂತ ಇಷ್ಟಪಡ್ತೀನಿ ಅಂದರೆ ನಿಮ್ಗೇನಾದರೂ ಅರ್ಥ ಆಗಿಲ್ಲ ಅಂದರೆ ನಿಮ್ಮ ಟೀಚರ್ಸ್ನ ಕೇಳೋದು ಅಭ್ಯಾಸ ಮಾಡ್ಕೊಳ್ಳಿ ಬಿಕಾಸ್ ದೆ ಕ್ಯಾಂಟ್ ರೀಡ್ ಯುವರ್ ಮೈಂಡ್ ನೀವು ನಿಮ್ಮ ಟೀಚರ್ಸ್ಗೆ ನಿಮ್ಗೆ ಅರ್ಥ ಆಗ್ತಿಲ್ಲ ಅಂತ ಹೇಳಲಿಲ್ಲ ಅಂದರೆ ದೇ ಕಾನ್ ಟೀಚ್ ಯು ಎಗೈನ್ ಐ ಥಿಂಕ್ ಆಲ್ ಆಫ್ ದ ಟೀಚರ್ಸ್ ಆ್ಯಸ್ ಕ್ಲಾ ಒಂದು ಕ್ಲಾಸ್ ಮುಗಿದ ತಕ್ಷಣ ನಿಮ್ಗೆ ಇವತ್ತು ಅರ್ಥ ಆಗಿದೆಯಾ ಅಂತ ಕೇಳ್ತಾರೆ ಹೌದಾ ಆಲ್ ಆಫ್ ದಿ ಪೀಪಲ್ ವಿಲ್ ಸೇ ಎಸ್ ಕರೆಕ್ಟ್ ನಿಮ್ಗೆ ಅರ್ಥ ಆಗಿಲ್ಲ ಅಂದರೂ ಎಸ್ ಅಂತ ಹೇಳ್ತೀರಾ ಇಫ್ ಯು ಡಿಡ್ ನಾಟ್ ಅಂಡರ್ಸ್ಟ್ಯಾಂಡ್ ಯು ಕೆನ್ ಟೆಲ್ ದೆಮ್ ಸರ್ ಆರ್ ಮ್ಯಾಮ್ ಪ್ಲೀಸ್ ಎಕ್ಸ್ಪ್ಲೈನ್ ಮೀ ಎಗೈನ್ ದೇ ವಿಲ್ ಬಿ ರೆಡಿ ಟು ಡೂ ಬಟ್ ನೀವು ಅವಾಗ ಕೇಳಲ್ಲ ಎಗೈನ್ ಯು ವಿಲ್ ಬ್ಲೇಮ್ ದೆಮ್ ಓನ್ಲಿ ಅವ್ರು ನೀಟಾಗಿ ಟೀಚ್ ಮಾಡಿಲ್ಲ ಡಿಡ್ ಯು ಆಸ್ಕ್ ದೆಮ್ ದಟ್ ಟು ಟೀಚ್ ಅಗೈನ್ ಇಲ್ಲ ಕೇಳಿರಲ್ಲ ತುಂಬ ಜನ ಫಸ್ಟ್ ಓವರ್ಕಮ್ ದಟ್ ಫಿಯರ್ ಅನದರ್ ಥಿಂಗ್ ಮೈನ್ ಏನಾಯ್ತು ಚೆನ್ನಾಗಿ ಪ್ರಿಪೇರ್ ಆಗಿರ್ತೀರ ಸ್ಟ್ರೆಸ್ ಸ್ಟ್ರೆಸ್ ಇಟ್ ಹ್ಯಾಸ್ ಡಿಫ್ರೆಂಟ್ ಮೀನಿಂಗ್ಸ್ ಅಕಾರ್ಡಿಂಗ್ ಟು ಫಿಸಿಕ್ಸ್ ಬಟ್ ವಾಟ್ ಐ ಫೀಲ್ ಇನ್ ರಿಯಲ್ ಲೈಫ್ ವಿ ಹ್ಯಾವ್ ಸಮ್ ಗೋಲ್ ಒಂದು ಗೋಲ್ ಇರುತ್ತೆ ವಿ ಒಂದು ಗೋಲ್ ಇರುತ್ತೆ ಇಫ್ ಯು ಆರ್ ನಾಟ್ ವರ್ಕಿಂಗ್ ಅಪ್ ಟು ಅವರ್ ಗೋಲ್ ಅಂದರೆ ನಾವು ಒಂದು ಗೋಲ್ ಇಟ್ಕೊಂಡಿರ್ತೀವಲ್ಲ ಆ ಗೋಲ್ ತನಕ ವರ್ಕ್ ಮಾಡಲಿಲ್ಲ ಅಂದರೆ ಅವಾಗ ಸ್ಟ್ರೆಸ್ ಬರುತ್ತೆ ಇಫ್ ಯು ಆರ್ ವರ್ಕಿಂಗ್ ನೀವೊಂದು ಗೋಲ್ ಇರುತ್ತೆ ಯು ಆರ್ ವರ್ಕಿಂಗ್ ಅಪ್ ಟು ದಟ್ ಲೆವೆಲ್ ದೆನ್ ಯು ಡೋಂಟ್ ಹ್ಯಾವ್ ಸ್ಟ್ರೆಸ್ ದಟ್ ಇಸ್ ದ ಮೇಯ್ನ್ ಥಿಂಗ್ ಚೆನ್ನಾಗಿ ಪ್ರಿಪೇರ್ ಆಗಿರ್ತೀವಿ ಎಕ್ಸಾಮಲ್ಗೆ ಹೋದಾಗ ವಿ ಥಿಂಕ್ ಇವತ್ತಾಗುತ್ತಾ ಇಲ್ವಾ ಅಂತ ఇఫ్ యు డన్ యువర్ వర్క్ పర్ఫెక్ట్లీ వాట్ యాజ్ యువర్ వాట్ ఈస్ యువర్ వర్క్ రైట్ నౌ స్టడింగ్ అదే నావు కరెక్ట్ మే విల్ నాట్ హ్ స్ట్రెస్ దట్ విల్ బి ద మెయిన్ ఎనిమి ఫర్ ఆల్ ఆఫ్ అస్ స్ట్రెస్ టెన్షన్ వాట్ ఎవర్ ఇట్ ఈస్ ఇఫ్ యు కీప్ ఎమ్ గోల్ యు హ్ టు వర్క్ అప్ టు దట్ లెవల్ బట్ హంతి డోంట్ రెడ్యూస్ యువర్ గోల్స్ ఇన్క్రీస్ యువర్ వర్క్ దట్స్ వాట్ ఐ సే ఐ థ్యాంక్ ద ఎక్సెల్ కాలేజ్ టు ప్రొవైడ్ మే ఆపర్చునిటీ స్పీక్ ఇన్ ఫ్రంట్ ఆఫ్ యూ పీపుల్ థ్యాంక్ యూ సత్య స్పష్ట నేర సుద్ద యు ప్లస్ టీసతనత సంకలన